ಸರ್, ಈಗ ನಮ್ಮ ಕೋಲಾರ ತಾಲೂಕು ಮೇಡಿಹಾಳ ಗ್ರಾಮದಲ್ಲಿ ಅದು ಜೋಡಿ ಗ್ರಾಮ ಆಗಿತ್ತು. ಆ ಜೋಡಿ ಗ್ರಾಮ ಬಿಟ್ಟೋಗಂಥ ಸಂದರ್ಭದಲ್ಲಿ ಆವಾಗ ಅಲ್ಲಿನ ಪೂರ್ವಿಕರು ಜಮೀನುಗಳಲ್ಲಿ ಉಳುಮೆ ಮಾಡ್ಕೊಂಡಿದ್ರು. ಆಗ ರಾಮಣ್ಣ ಅಂತೇಳಿ ಅಲ್ಲಿ ನಮ್ಮ ಗ್ರಾಮದಲ್ಲಿದ್ದರು. ಅವ್ರು ಸ್ವಲ್ಪ ದಬ್ಬಾಳಿಕೆ ಅವತ್ತಿನ ಕಾಲದಲ್ಲಿ ಇತ್ತು. ಅವ್ರ ಮಕ್ಕಳು ದಾಸೇಗೌಡರು ಅವರೆಲ್ಲ ಚಿಂತಾಮಣಿ ನಮ್ಮ ಸುಧಾಕರ್ ಫ್ಯಾಮ್ಲಿ ಇದ್ದಾರಲ್ಲ, ಅವರ ಕುಟುಂಬದ ರಾಜಕೀಯದಲ್ಲಿ ಇವ್ರಿಗಿತ್ತು. ಅವತ್ತು ಬಹುತೇಕವಾಗಿ ಅಲ್ಲಿ ಉಳುಮೆ ಮಾಡ್ತಕ್ಕಂಥ ರೈತರನ್ನ ಆ ಜಮೀನುಗಳಲ್ಲಿ ಉಳುಮೆ ಮಾಡ್ತಾ ಇರಬೇಕಾದ್ರೆ ಅವ್ರನ್ನ ಅಲ್ಲಿಂದ ಖಾಲಿ ಮಾಡಿಸ್ಬೇಕಾದ್ರೆ ತಲೆ ಬೋಡಿಸಿ ಅವ್ರನ್ನ ವಾಪಸ್ ಕಳಿಸಿ ಆ ಜಾಗಗಳನ್ನ ಸುಮಾರು ಎಂಬತ್ತು ಮೂರಕ್ಕೆ ಮೂರು ಎಕರೆಕ್ಕಿಂತ ಹೆಚ್ಚು ಜಾಗವನ್ನು ಇವ್ರ ಹೆಸರಿಗೆ ಇಲ್ಲಿ ಕೋಲಾರದಲ್ಲಿ ವಿಶೇಷ ಭೂ ನಮ್ಮ ಜಿಲ್ಲಾಧಿಕಾರಿಗಳೇನಿದ್ದರು, ವಿಶೇಷ ಜಿಲ್ಲಾಧಿಕಾರಿಗಳು ಅವ್ರ ಹತ್ರ ಮಾಡಿಸ್ಕೊಂಡಿದ್ರು. ಅದಾದ ಬಳಿಕ ಏನಾಯಿತು, ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತ್ಮೂರಲ್ಲಿ ಆ ದೇವರ ಇನಾಮತಿ ಕೋ ನಮ್ಮ ಮೇಡಿಹಾಳ ಗ್ರಾಮದಲ್ಲಿ ಏನು ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವರ ಇನಾಮತಿ, ಶ್ರೀ ಕೋದಂಡರಾಮ ಸ್ವಾಮಿ ದೇವರ ಇನಾಮತಿ, ಶೌಡೇಶ್ವರಮ್ಮ ದೇವರ ಇನಾಮತಿ ಜಾಗಗಳನ್ನು ಇವರೇ ಅಲ್ಲಿ ಅರ್ಜಿ ಹಾಕ್ಕೊಂಡಿದ್ದಾರೆ. ಅರ್ಜಿ ಹಾಕೊಂಡ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, ಇದು ದೇವ್ರ ಇನಾಮತಿ ಜಮೀನು, ನಾವು ಅರ್ಚಕರು ಕೊಡ್ತೀವಿ, ನೀವೇನು
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಜೋಡಿದಾರಲ್ಲ ಅಂತೇಳಿ ಅದನ್ನು ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿದ್ದು ಆದಮೇಲೆ ಇವ್ರೇನು ಮಾಡ್ತಾರೆ, ಬೇರೆ ಯಾವುದೋ ಒಂದು ಖಾತೆ ನಂಬರ್ ಹಾಕ್ಕೊಂಡು ಅದನ್ನೆಲ್ಲ ಇವ್ರ ಹೆಸರು ಖಾತೆ ಮಾಡಿಸ್ಕೊಂಡು ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆ ಕಾಂಪೌಂಡ್ ಹಾಕಕ್ಕೆ ಬಂದಂಥ ಸಂದರ್ಭದಲ್ಲಿ ಇದು ನಮ್ಮ ಗಮನಕ್ಕೆ ಬಂತು. ನಾನು ಸಂಬಂಧಪಟ್ಟ ರೆವಿನ್ಯೂ ಅಧಿಕಾರಿ ಗಮನಕ್ಕೆ ತಂದಾಗ ಅವ್ರು ಬಂದು ಕೆಲಸ ನಿಲ್ಲಿಸಿದ್ರು. ಅದಾದ ಬಳಿಕ ಇವರು ಮತ್ತೆ ಕಾಂಪೌಂಡ್ ಹಾಕ್ತೀನಿ ಅಂತ ಹೋದರು. ನಾನು ಮಾನ್ಯ ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಕೊಟ್ಟೆ. ಅರ್ಜಿ ಕೊಟ್ಟಂತ ಸಂದರ್ಭ ಎಲ್ಲ ವಿಚಾರಣೆ ಮಾಡಿ ಇದು ಲಕ್ಷ್ಮೀನಾರಾಯಣ ನಾರಾಯಣ ಸ್ವಾಮಿಗೆ ಸೇರಿರ್ತಕ್ಕಂಥ ಸದರಿ ಜಾಗ ಅಂತೇಳಿ ಏಳು ಎಕರೆ ಮೂರು ಗುಂಟೆ ಜಾಗ ಅದನ್ನು ಅವ್ರ ಕುಟುಂಬದವರು ಮೂರು ವಿಭಾಗಗಳಾಗಿ ಮಾಡ್ಕೊಂಡಿದ್ರು. ಏನು ಸ ಹಳೆ ಸರ್ವೆ ನಂಬರ್ ಐವತ್ತಾರಿತ್ತು, ಹೊಸ ಸರ್ವೆ ನಂಬರ್ ಮೂವತ್ತಾರಾಗಿತ್ತು. ಅದನ್ನು ಸಬ್ ಮೂವತ್ತಾರು ಸಬ್ ಒಂದು, ಮೂವತ್ತಾರು ಸಬ್ ಎರಡು, ಮೂವತ್ತಾರು ಸಬ್ ಮೂರು ಅದರಲ್ಲಿ ಒಂದು ಜಾಗವನ್ನು ಬೆಂಗಳೂರಿನ ರತ್ನಾಕರ್ ರೆಡ್ಡಿ ಅಂತಕ್ಕಂಥವ್ರಿಗೆ ಇವರು ಮಾರಾಟ ಮಾಡಿದರು. ಇದನ್ನು ಪ್ರಶ್ನೆ ಮಾಡಿ ನಾನೇನು ಮೇಲ್ಮನವಿ ಸಲ್ಲಿಸಿದ್ರಿ. ಅಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವರ ಇನಾಮತಿಗೆ ಸೇರಿರ್ತಕ್ಕಂಥ ಜಾಗ ಅಂತೇಳಿ ಮಾನ್ಯ ಉಪವಿಭಾಗಾಧಿಕಾರಿಗಳ ಆದೇಶ ಏನಾಗಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ, ಇಪ್ಪತ್ತೈದರಲ್ಲಿ ಆದೇಶ ಆಗಿತ್ತು. ಅದಾದ ಬಳಿಕ ಅವ್ರ ಮೇಲ್ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಮೇಲ್ಮನವಿ ಸಲ್ಲಿಸಿದರು. ಮೇಲ್ಮನವಿ ಸಲ್ಲಿಸಿದ ಸಂದರ್ಭದಲ್ಲಿ ನಮ್ಮ ವಾದವನ್ನು, ನಮ್ಮಲ್ಲಿರ್ತಕ್ಕಂಥ ದಾಖಲೆಗಳನ್ನು ನಾವು ಒದಗಿಸಿದಾಗ ಅವ್ರು ಏನೂ ದಾಖಲೆ ಕೊಡೋದಿಲ್ಲ, ಕೊಟ್ಟಿರೋದಿಲ್ಲ. ಹಾಗಾಗಿ ಆ ಸದರಿ ಜಾಗವನ್ನು ದೇವ್ರ ಹೆಸರಿಗೆ ಅವ್ರ ಜಿಲ್ಲಾಧಿಕಾರಿಗಳು ಕೂಡ ಅವರೇನು ದೇವ್ರ ಹೆಸರಿಗೆ ಪಹಣಿಯನ್ನು ಆದೇಶವನ್ನು ಎ ಸಿ ಆದೇಶವನ್ನು ಎತ್ತಿಡ್ತಿದ್ದಾರೆ. ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ನಾವು ಈಗಾಗಲೇ ಸಂಬಂಧಪಟ್ಟ ಜಿಲ್ಲಾಡಳಿತ ಕೇಳೋದಿಷ್ಟೇ, ಆ ದೇವ್ರ ಇನಾಮತಿ ಜಾಗ ಏನಿದ್ದಾವೆ ಸುಮಾರು ಇನ್ನೂ ಒಂದು ಹದಿನೈದು ಎಕರೆ ಜಾಗವನ್ನು ನಮ್ಮೂರಿನಲ್ಲಿ ಮೇಡಿಯಾಳ್ ಗ್ರಾಮದಲ್ಲಿ ಇದೇ ಕುಟುಂಬದವರು ಒತ್ತುವರಿ ಮಾಡಿಕೊಂಡು ದಾಖಲೆ ಸೃಷ್ಟಿ ಮಾಡ್ಕೊಂಡು ಖಾತೆ ಮಾಡ್ಕೊಂಡಿದ್ದಾರೆ ಹೊರತು ಬೇರೆಯವ್ರು ಯಾರೂ ಅಲ್ಲ. ಮತ್ತು ಒಂದೇ ಕುಟುಂಬಕ್ಕೆ ಎಂಬತ್ತ್ಮೂರು ಎಕರೆ ಜಾಗ ಇವ್ರು ಯಾರೂ ಸಹ ಉಳುಮೆ ಮಾಡೋಕ್ಕೆ ಹೋಗಿರಲಿಲ್ಲ ಅವತ್ತು. ಅವತ್ತೆಲ್ಲ ಇವ್ರು ದಬ್ಬಾಳಿಕೆಯಿಂದ ಭಯ ಪಡ್ತಾ ಇದ್ರು ಗ್ರಾಮದಲ್ಲಿ. ಇವ್ರು ದಬ್ಬಾಳಿಕೆಯಿಂದ ಪಾಪ ಜಮೀನು ಬಿಟ್ಟು ಹೋಗಿ ಅದೆಲ್ಲ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇವ್ರಿಗೇನು ವಿಶೇಷ ಅಧಿಕಾರ ಕೊಟ್ಟಿದ್ದಾರೆ, ಇವ್ರು ಯಾರ್ಯಾರ ಮೇಲೆ ಕೇಸ್ ಹಾಕ್ಕೊಂಡಿದ್ದಾರೆ ಅದನ್ನೆಲ್ಲ ಇಷ್ಟು ತೆಗೆದ್ಬಿಟ್ಟು ಭಾಳ ಗೊತ್ತಾಗುತ್ತೆ. ಹಾಗಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ನಾವು ಮನವಿ ಮಾಡಿದ್ದೀವಿ. ಇವತ್ತೇನು ದೇವ್ರ ಇನಾಮತಿ ಜಾಗ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವ್ರ ಇನಾಮತಿ ಜಾಗ ಏನು ನೀವು ದೇವ್ರ ಹೆಸ್ರಿಗೆ ಮೀಸಲಿಟ್ಟಿದ್ವಿ, ಆ ಸದರಿ ಜಾ ಜಾಗದಲ್ಲಿ ವೀರಗಲ್ಲು ಸ್ಮಾರಕ ಬ ಮಾಡ್ಬೇಕಂತೇಳಿ ನಮ್ಮ ಅನಿಸಿಕೆ ಇದೆ. ನಿಮ್ಮ ಅನಿಸಿಕೆನ ಜಿಲ್ಲಾಧಿಕಾರಿಗಳು ಅದೇ ಜಾಗದಲ್ಲಿ ಮಾಡಬೇಕು. ಇನ್ನು ಉಳಿಕೆ ಶ್ರೀ ಚೌಡೇಶ್ವರ ದೇವ್ರ ಇನಾಮತಿ ಮತ್ತು ಕೋದಂಡರಾಮ ಸ್ವಾಮಿ ದೇವ್ರ ಇನಾಮತಿ, ಸೂರ್ಯಮಲ್ಲೇಶ್ವರ ಸ್ವಾಮಿ ದೇವ್ರ ಇನಾಮತಿ ಜಾಗಗಳು ಏನಿದ್ದಾರೆ ಅದೇ ಕುಟುಂಬದವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವ್ರೇನಾದರೂ ನೀವು ಬಿಡಿಸ್ಕೊಳ್ಳಿಲ್ಲ ಅಂದರೆ, ಸುಮೋಟೋ ಕೇಸ್ ಪ್ರಕರಣ ಮಾಡಿ ಬಿಡಿಸ್ಕೊಳ್ಳಿಲ್ಲ ಅಂದರೆ ನಾನು ನ್ಯಾಯಾಲಯದ ಮೊರೆ ಹೋಗಿ ಆ ಸದರಿ ಜಾಗವನ್ನು ಬಿಡಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಸರ್. ಈಗ ದೇವ್ರ ಲಕ್ಷ್ಮೀನಾರಾಯಣ ಸ್ವಾಮಿ ದೇವ್ರ ಇನಾಮತಿ ಏಳು ಎಕರೆ ಮೂರು ಗಂಟೆ ಒತ್ತು ಕಾಂಪೌಂಡ್ ಹಾಕಕ್ಕೆ ಬಂದರು, ಅದನ್ನು ನಾವು ಅವಕಾಶ ಕೊಡಲಿಲ್ಲ. ಅದು ಇವತ್ತು ದೇವರ ಹೆಸರು ಕುಳಿತು. ಇನ್ನು ಉಳಿಕೆ ಬಂದು ಎಂಟು ಎಕರೆ, ಇನ್ನೂ ಇನ್ನೂ ಎಂಟು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದೇ ಕುಟುಂಬಕ್ಕೆ ಎಂಬತ್ಮೂರು ಎಕರೆ ಮಂಜೂರು ಮಾಡ್ಕೊಂಡಿದ್ದಾರೆ. ಯಾವ ಕುಟ್ ಯಾವ ಕಾನೂನಲ್ಲಿ ಒಂದು ಕುಟುಂಬಕ್ಕೆ ಇವರೇನು ಜೋಡಿದಾರಲ್ಲ ಅವತ್ತು ಗ್ರಾಮದಲ್ಲಿ, ಇವರು ಜೋಡಿದಾರ ಆಗಿದ್ರೆ ಏನೋ ನೋಡ್ಕೊಳ್ತಾ ಇದ್ರು, ಇವ್ರು ಕೊಡ್ಬೋದು. ಈ ಜೋಡಿದಾರಲ್ಲ, ಇವ್ರ ದಬ್ಬಾಳಿಕೆಯಿಂದ ಕೆಲವು ಬಿಟ್ಟು ಹೊರಟೋದ್ರು. ಆವಾಗ ನಮ್ಮ ಹಿರಿಯ ಪೂರ್ವಿಕರು ಹೇಳ್ತಾ ಇದ್ರು, ನಾವೆಲ್ಲ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ತಲೆಗಳನ್ನು ಬೋಡಿಸಿ ಜಮೀನಿಂದ ಆಚೆ ಕಡೆ ಕಳಿಸಿ ನಮ್ಮ ಜಮೀನುಗಳೆಲ್ಲ ಮಾಡಿಸ್ಕೊಂಡಿದ್ದಾರೆ ಅಂತೇಳಿ. ಹಾಗಾಗಿ ಮೊನ್ನೆ ಜಿಲ್ಲಾಧಿಕಾರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು ದೇವರ ಹೆಸರು ಉಳಿಸಿದ್ದಾರೆ, ಇನ್ನು ಉಳಿಕೆ ಜಮೀನು ಉಳಿಸ್ಬೇಕಂತೇಳಿ ನಮ್ಮ ಒತ್ತಾಯ ಸರ್. ಈ ಕೇಸ್ಗೆ ಇಂಟ್ರೆಸ್ಟ್ ಏನಿಲ್ಲ, ವೈಯಕ್ತಿಕವಾಗಿ ಏನಂದ್ರೆ ಸದ್ರಿ ನಾನು ಗ್ರಾಮದವನಾಗಿದ್ದು ಆ ದೇವಸ್ಥಾನದ ಆಸ್ತಿ ಸರ್ಕಾರದ ಆಸ್ತಿಗಳನ್ನು ಉಳಿಬೇಕಂತಕ್ಕಂಥ ಏಕೈಕ ಉದ್ದೇಶದಿಂದ ನಾನು ವೈಯಕ್ತಿಕವಾಗಿ ನನ್ನ ಸ್ವಂತ ಹಣದಿಂದ ಖರ್ಚು ಮಾಡಿ ನಾನು ವಕೀಲರ ಮುಖಾಂತರ ಮೊನ್ನೆ ಎ ಸಿ ನ್ಯಾಯಾಲಯದಲ್ಲಿ ಮತ್ತು ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ವಕೀಲರನ್ನ ಇಟ್ಟು ವಾದ ಮಾಡಿಸಿ ನಾನು ದಾಖಲೆಗಳನ್ನು ಸಮರ್ಪಕವಾಗಿ ಕೊಟ್ಟು ಆ ಸದರಿ ಜಾಗವನ್ನು ಸರ್ಕಾರಕ್ಕೆ ಉಳಿಸಿದ್ದೀವಿ, ದೇವರ ಆಸ್ತಿಯನ್ನು ಉಳಿಸಿದ್ವಿ. ಇದು ಬಿಟ್ಟು ಮತ್ತೆ ಇನ್ನೂ ಒಂದು ಸುಮಾರು ಎಂಟು ಎಕರೆ ಜಮೀನನ್ನು ಇವರೇನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನು ಸಹ ಅಧಿಕಾರಿಗಳು ಸಹ ರೆವಿನ್ಯೂ ಅಧಿಕಾರಿಗಳು ಏನಾದರೂ ಅವ್ರು ಉಳಿಸ್ಲಿಲ್ಲ ಅನ್ನೋದಾದರೆ ನಾನೇ ಸ್ವಂತ ಹಣ ಖರ್ಚು ಮಾಡಿ ನಾನು ವೈಯಕ್ತಿಕವಾಗಿ ಇದು ಇಡೀ ಗ್ರಾಮಕ್ಕೆ ಮತ್ತು ಆ ಸರ್ಕಾರದ ಆಸ್ತಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಸರ್. ಈಗ ಉಳಿಸಿರ್ತಕ್ಕಂಥದ್ದು ಕನಿಷ್ಠ ಪಕ್ಷ ಮೂರು ಕೋಟಿ ಮೇಲೆ ಬೆಲೆ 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 ಬಾಳ್ತಕ್ಕಂಥದ್ದು. ಆ ಜಾಗದಲ್ಲಿ ನಮ್ಮ ವೀರಗಲ್ಲು ಸ್ಮಾರಕ ಮಾಡಬೇಕು ಅಂತೇಳಿ మన ಜಿಲ್ಲಾಧಿಕಾರಿಗೆ ಒತ್ತಾಯ ಮಾಡ್ತೀನಿ.